ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ಲರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಹಾಗೆ ಯಾರೋ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, KAS ಮರುಪರೀಕ್ಷೆಯಲ್ಲಿ ಕನ್ನಡ ಮಾಧ್ಯಮ ಅಭ್ಯರ್ಥಿಗಳಿಗಾಗಿರುವಂಥ ಅನ್ಯಾಯದ ವಿರುದ್ಧ ಈಗ ಎಲ್ಲರೂ ಕೂಡ ಧ್ವನಿ ಎತ್ತಾ ಇದ್ದಾರೆ. ದಿನೇ ದಿನೇ ಮತ್ತಷ್ಟು ಈಗ ಆಲ್ರೆಡಿ ಹೋರಾಟ ಆಗಿದೆ, ಬಟ್ ಅದು ಆ ಹೋರಾಟ ಅಷ್ಟರ ಮಟ್ಟಿಗೆ ಯಶಸ್ವಿಯನ್ನು ಪಡ್ಕೊಳ್ಳಿಲ್ಲ. ಆ್ಯಂಡ್ ಆ ಹೋರಾಟದಿಂದ ಇಂಪ್ಯಾಕ್ಟ್ ಕೂಡ ಅಷ್ಟೊಂದು ಆಗಲಿಲ್ಲ. ಕಾರಣ ಇಷ್ಟೇ, ಆ ಸಂದರ್ಭದಲ್ಲಿ KPSC key ಉತ್ತರಗಳನ್ನು ಪ್ರಕಟ ಮಾಡ್ತು. ಹಿಂದಿನ ದಿನ ಗ್ರೂಪ್ ಬಿ ಎಕ್ಸಾಮ್ ಇತ್ತು, ಕರ್ನಾಟಕ ರಕ್ಷಣಾ ವೇದಿಕೆಯ ಬೆಂಬಲ ಸಿಗಲಿಲ್ಲ, ಎಲ್ಲ ಬೇರೆ ಬೇರೆ ಕಾರಣಗಳು. ಆ್ಯಂಡ್ ಅಭ್ಯರ್ಥಿಗಳು ಕೂಡ ಹೋರಾಟಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸೋದಕ್ಕಾಗಲಿಲ್ಲ. ಬಟ್ ಈಗ ಕಾನೂನಾತ್ಮಕ ಹೋರಾಟ ಹಾಗೆ ಒಂದು ಬಹಿರಂಗ ಪ್ರತಿಭಟನೆ, ಈ ಎರಡಕ್ಕೂ ಕೂಡ ಮತ್ತೊಮ್ಮೆ ವೇದಿಕೆಯನ್ನು ಸಿದ್ಧಪಡಿಸೋದಕ್ಕೆ ಎಲ್ಲ ಒಂದು ಸಂಘಟನೆಗಳಾಗಿರ್ಬೋದು ಎಲ್ಲರೂ ಕೂಡ ಈಗ ತಯಾರಿಯನ್ನು ಮಾಡ್ತಾ ಇದ್ದಾರೆ. ಒಂದು ಕಡೆ ಶ್ರೀಕೃಷ್ಣ ಅವರ ಅಕ್ಷರ ತಂಡ ಆಗಿರ್ಬೋದು ಕಾನೂನಾತ್ಮಕ ಹೋರಾಟಕ್ಕೆ ಎಲ್ಲ ರೀತಿಯಾದಂಥ ಸಿದ್ಧತೆ ಮಾಡ್ತಾ ಇದೆ. ಹಾಗೆ ಹೋರಾಟ ಕೂಡ ನಡೀತಾ ಇದೆ ಅವ್ರದ್ದು KATಯಲ್ಲಿ. ದಿನದಿಂದ ದಿನಕ್ಕೆ ಅವರು ಕೂಡ ತುಂಬ ಶ್ರಮವನ್ನು ವಹಿಸ್ತಾ ಇದ್ದಾರೆ ಎಲ್ಲ ವಿಚಾರದಲ್ಲೂ. ತಮ್ಮ ಏನೀಗ ಕೇಸ್ ಇದೆ ಪ್ರಕರಣ, ಅದಕ್ಕೆ ಇನ್ನಷ್ಟು ಬಲವನ್ನು ಕೊಡೋದಕ್ಕೆ ಇಂಪ್ಲೀಡ್ಗೆ ತುಂಬ ಜನ ಅಭ್ಯರ್ಥಿಗಳನ್ನು ಕೂಡ ತಯಾರು ಮಾಡ್ತಾ ಇದ್ದಾರೆ. ಇನ್ನೊಂದು ಕಡೆ ನಮ್ಮ ಅಖಿಲ ಕರ್ನಾಟಕ ವಿದ್ಯಾರ್ಥಿ ಸಂಘಟನೆಯು ಕೂಡ ಈಗ ಆಲ್ರೆಡಿ ಕರ್ನಾಟಕ ರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷರಾದಂಥ ನಾರಾಯಣಗೌಡರನ್ನ ಭೇಟಿ ಮಾಡಿ ಈ ಬಾರಿ ಹೇಗಾದರೂ ಮಾಡಿ ಮತ್ತೊಮ್ಮೆ ಈ ಬಾರಿ ಕನ್ನಡಕ್ಕೆ ಆಗಿರುವಂಥ ಅನ್ಯಾಯದ ವಿರುದ್ಧ ಅವರಿಗೆ ಗೊತ್ತುಪಡಿಸಿ ಒಂದು ಸಭೆಯನ್ನು ಮಾಡಿ ಒಂದು ಹೋರಾಟಕ್ಕೆ ಕರೆ ಕೊಡೋಣ ಅನ್ನೋ ಒಂದು ಸಿದ್ಧತೆಯಲ್ಲಿ ಇದ್ದಾರೆ. ಒಟ್ಟಲ್ಲಿ ಹೇಗಾದರೂ ಮಾಡಿ ಅಭ್ಯರ್ಥಿಗಳಿಗಾಗಿರುವಂಥ ಅನ್ಯಾಯ ಆ್ಯಂಡ್ KPSCಯಲ್ಲಿ ಆಗಬೇಕಾಗಿರುವಂಥ ಸುಧಾರಣೆಗಳು, ಈ ವಿಷಯಕ್ಕೆ ಒಂದು ದೊಡ್ಡ ಮಟ್ಟದಲ್ಲಿ ಎಲ್ಲ ವಿದ್ಯಾರ್ಥಿ ಸಮೂಹವನ್ನು ಒಂದುಗೂಡಿಸಿ ಒಂದು ಹೋರಾಟವನ್ನು ರೂಪಿಸಬೇಕು ಅನ್ನೋ ಒಂದು ಹಂತದಲ್ಲಿದ್ದಾರೆ. ಅವರೆಲ್ಲರಿಗೂ ಕೂಡ ನಮ್ಮ ಕಡೆಯಿಂದ ಕೂಡ ಕೈಲಾದಷ್ಟು ಒಂದು ಅಳಿಲು ಸೇವೆಯನ್ನು ನಾವು ಕೂಡ ಮಾಡ್ತಾ ಇದ್ದೀವಿ. ತುಂಬ ಜನ ಅಂದ್ಕೊಳ್ಬೋದು ಪದೇ ಪದೇ ಬೇರೆ ಬೇರೆ ಪರೀಕ್ಷೆಗಳ ಬಗ್ಗೆ ಮಾಹಿತಿ ಇದೆ, ಏನೆಲ್ಲ ಇದೆ, ಬಟ್ ಬರೀ KAS ಮರುಪರೀಕ್ಷೆ ವಿಷಯವನ್ನೇ ಯಾಕೆ ನೀವು ಪ್ರಸ್ತಾಪ ಮಾಡ್ತೀರಾ, ತುಂಬ ಜನ ಕೇಳ್ತಾ ಇರ್ತೀರಾ. ನಮಗೆ ವ್ಯೂಸು ಅದೇನೋ ಇನ್ನೇನು ಬೇಕಿಲ್ಲ, ಈ ವಿಷಯ ಮುಚ್ಚಿ ಹೋಗಬಾರ್ದಷ್ಟೇ. ಕಾರಣ ಏನು ನಡೀತಾ ಇದೆ ಅಂತ ಅನ್ನೋದು ಪ್ರತಿಯೊಂದು ಗ್ರಾಮೀಣ ಭಾಗದಲ್ಲಿರುವಂಥ ಅಭ್ಯರ್ಥಿಗಳಿಗೂ ಕೂಡ ಈ ವಿಷಯ ತಲುಪಬೇಕು. ಕಾರಣ ಎಷ್ಟೋ ಜನ ಎಲ್ಲೋ ಕೂತ್ಕೊಂಡು ವಿಷಯಗಳ ಬಗ್ಗೆ ಮಾಹಿತಿ ಇರಲ್ಲ, ಏನೋ ಆಯಿತು ಅಂತಂದಾಗ ಕೆಲವೊಂದಿಷ್ಟು ನೋಡಿರ್ಬೋದು. ಈಗ ಸಿನ್ನೂರಲ್ಲಾಗಿರುವಂಥ PDO ಪರೀಕ್ಷೆಯಲ್ಲಿ ಎಷ್ಟು ಈಸಿಯಾಗಿ ಮುಚ್ಚಾಕ್ಬಿಟ್ರು ಅಂತ, ಸಾಕ್ಷಿ ಎಲ್ಲವೂ ಕೂಡ ಕಣ್ಮುಂದೆ ಇದ್ರು ಕೂಡ, ಪ್ರಶ್ನೆ ಪತ್ರಿಕೆನ ಹೊರಗಡೆ ತಂದಂಥ ಒಂದು ವಿಡಿಯೋ ಫುಟೇಜ್ ಇದ್ರು ಕೂಡ ಏನೂ ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ಇನ್ನು 12 ಜನ ಅಭ್ಯರ್ಥಿಗಳ ಮೇಲೆ ಹಾಕಿರುವಂಥ FIR ವಿಷಯ ಕೂಡ ಅಷ್ಟೇ, ಇನ್ನೂ ಕೂಡ ಅದು ಇನ್ನೂ ತನಿಖೆ ಹಂತದಲ್ಲಿದೆ. ಸೊ ಯಾಕೆ ಈಗ ಆಗುತ್ತೆ ಅಂತಂದೆ ಆ ವಿಷಯ ಅಲ್ಲಿಗೆ ಮುಚ್ಚಿಬಿಡ್ತಾರೆ, ಅದನ್ನ ಯಾವುದೇ ಮಾಧ್ಯಮದಿಂದ ಆಗಿರ್ಬೋದು ಕಂಪ್ಲೀಟ್ ಆಗಿ ದೂರ ಇಟ್ಬಿಡ್ತಾರೆ. ಸೊ ಆ ಸಂದರ್ಭದಲ್ಲಿ ಆ ವಿಷಯದ ಬಗ್ಗೆ ಎಲ್ಲೂ ಕೂಡ ಸುದ್ದಿ ಇಲ್ಲ ಅಂದಾಗ ಆ ವಿಷಯ ಅಲ್ಲಿಗೆ ನಿಂತು ಹೋಗುತ್ತೆ. ಆ ರೀತಿ ಇದು ಆಗಬಾರದು. ಕಾರಣ ಇದೊಂದು ದೊಡ್ಡ ಪರೀಕ್ಷೆ ಆಗಿದ್ದು ಇನ್ನೊಂದು ತುಂಬ ಜನಕ್ಕೆ ಗೊತ್ತಿರೋ ಹಾಗೆ ಈ ಒಂದು ಪರೀಕ್ಷೆಗಾಗಿ 5ರಿಂದ 6 ವರ್ಷದ ಶ್ರಮ ಮಿನಿಮಮ್ ಇದ್ದೇ ಇರುತ್ತೆ ಪ್ರತಿಯೊಬ್ಬ ಆಸ್ಪಿರೆಂಟ್ದು ಕೂಡ. ಸೊ ಆ ಕಾರಣಕ್ಕಾಗಿ ಕಷ್ಟಪಟ್ಟು ಓದಿದಂಥ ಅಭ್ಯರ್ಥಿಗಳಿಗೆ ಯಾವುದೇ ಕಾರಣಕ್ಕೂ ಆಯ್ಕೆ ಪ್ರಕ್ರಿಯೆಯಲ್ಲಿ, ನೇಮಕಾತಿಯಲ್ಲಿ ಮೋಸ ಇನ್ನಿತರ ವಿಷಯಗಳು ಆಗಬಾರ್ದು. ಅವರೆಲ್ಲರೂ ಕೂಡ ಕನಸ್ಕೊಂಡಂತೆ ಪಾರದರ್ಶಕವಾಗಿ ಅಧಿಕಾರಿಗಳಾಗಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಈ ವಿಷಯವನ್ನು ಹೆಚ್ಚೆಚ್ಚು ಈಗ ಆಗಿರುವಂಥ ಇಂಜಸ್ಟಿಸನ್ನು ಹೆಚ್ಚಿನ ಪ್ರಮಾಣದಲ್ಲಿ ಒಂದು ದೊಡ್ಡ ಮಟ್ಟದಲ್ಲಿ ಈ ವಿಷಯದ ಬಗ್ಗೆ ಚರ್ಚೆ ನಡೀತಾ ಇದೆ. ಈಗ ಆಲ್ರೆಡಿ ತುಂಬ ಜನ ಗ್ರೂಪ್ಗಳಲ್ಲಿ, ಟೆಲಿಗ್ರಾಮ್ಗಳಲ್ಲಿ ಕೆಲವೊಂದಿಷ್ಟು ಕಡೆ ಚರ್ಚೆ ಮಾಡ್ತಾ ಇರ್ತೀರ, ಹೇಗೆ ಹೋರಾಟವನ್ನು ರೂಪಿಸೋಣ, ಎಲ್ಲಿ ಹೋರಾಟ ಏನು ಮಾಡಿದ್ರು ಕೂಡ ನಾವು ಬರ್ತೀವಿ ಅಂತ. ಅಂಥವ್ರು ಖಂಡಿತವಾಗಿಯೂ ಆದಷ್ಟು ಬೇಗ ಈಗ ಆಲ್ರೆಡಿ ಈ ವಿಷಯದ ಬಗ್ಗೆ ಚರ್ಚೆ ಆ್ಯಂಡ್ ಪೋಲ್ ಕೂಡ ಹಾಕಿದ್ದಾರೆ. ಸೊ ಅದೆಲ್ಲ ಆದಮೇಲೆ ಒಂದು ವಿಸ್ತೃತವಾದಂಥ ಒಂದು ಮಾಹಿತಿಯನ್ನು ಎಲ್ಲ ಅಭ್ಯರ್ಥಿಗಳಿಂದ ತೆಗೆದುಕೊಂಡು ಎಲ್ಲರೂ ಜೊತೆಗೂಡಿ ಈ ಒಂದು ಏನು ಹೋರಾಟ ಆಗಿರ್ಬೋದು ಅಥವಾ ಇನ್ನಿತರ ಕೆಲಸಕ್ಕೆ ಮುಂದಾಗೋಣ. ಹಾಗೆ ಏನು ವಿಷಯ ಅಂತಂದರೆ, ಈಗ ಕೋರ್ಟ್ ವಿಚಾರದಲ್ಲೂ ಕೂಡ ಅಷ್ಟೇ ಗೊಂದಲಾತ್ಮಕ ಅಂಶಗಳು ಯಾಕೆ ಅಂತಂದರೆ, ಅಲ್ಲಿ ನೇರವಾಗಿ ಕೆಲವೊಂದಿಷ್ಟು ಜನ ಕೋರ್ಟ್ ಆರ್ಡರ್ ಕಾಪಿ ಆಗಿರ್ಬೋದು ಅಥವಾ ಲೈವ್ ಹಿಯರಿಂಗ್ ಏನು ನಡೀತಾ ಇದೆ ಅದನ್ನು ಕೂಡ ನೋಡಿರ್ತೀರ. ಅಲ್ಲೂ ಕೂಡ ಒಂದಿಷ್ಟು ವ್ಯತ್ಯಾಸಗಳಾಗಿರೋದು ಕಂಡು ಬಂದಿದೆ. ಇದು ಬಹುದೊಡ್ಡ ಸಂವಿಧಾನಿಕ ನೇಮಕಾತಿ ಸಂಸ್ಥೆ, ಅದರ ಒಳಗಡೆ ಕೂತಿರೋರು ಕೂಡ ಅಷ್ಟೇ ಅಷ್ಟು ಪ್ರಭಾವಿಗಳು. ಅವರು ಯಾರನ್ನ ಹೇಗೆ ಎಲ್ಲಿ ಏನು ಬೇಕಾದರೂ ಕೊಂಡ್ಕೊಳ್ತಾರೆ, ಹೇಗೆ ಬೇಕಾದರೂ ಅವ್ರನ್ನ ಪರಿವರ್ತಿಸ್ತಾರೆ. ಆ ಶಕ್ತಿ ಅವ್ರಿಗಿದೆ, ಅವರು ಅದಕ್ಕೆ ಅಲ್ಲಿದ್ದಾರೆ ಅನ್ನೋದು ಕೂಡ ಗೊತ್ತು. ಅವ್ರು ಯಾರು ಕೂಡ ಅಭ್ಯರ್ಥಿಗಳ ಅಥವಾ ಕಡು ಬಡತನದಲ್ಲಿ ಓದಿ ಏನೋ ಒಂದು ಕನ್ಸ್ಕಂಡಂಥ ಅಭ್ಯರ್ಥಿಗಳ ಪರ ನಿಲ್ಲೋದಿಲ್ಲ. ಕಾರಣ ನಿಮಗೆಲ್ಲ ಗೊತ್ತಿದೆ ಯಾಕೆ ನಿಲ್ಲೋದಿಲ್ಲ ಏನು ಅಂತ. ಅಂತಹ ಪ್ರಭಾವಿಗಳ ಒಂದಿಷ್ಟು ಪ್ರಭಾವದಿಂದ ಹುದ್ದೆಗಳು ಅವ್ರ ಪಾಲು ಆಗದೇ ಇರಲಿ. ಇನ್ನೊಂದು ವಾಮ ಮಾರ್ಗದ ಮೂಲಕ ಯಾರೋ ಬಂದು ಈಸಿಯಾಗಿ ತಮಗೆ ಬೇಕಾದಂದ್ರೆ ಪಡ್ಕೊಂಡು ಹೋಗೋದಕ್ಕೆ ಬಿಡೋದು ಬೇಡ. ಎಷ್ಟೋ ಜನ ಕನಸು ಕಂಡಂಥ ಕನಸುಗಳಾಗಿರ್ಬೋದು, ಅವರ ಬದುಕನ್ನೇ ಮೀಸಲಿಟ್ಟು 5ರಿಂದ 6 ವರ್ಷ ಅವರ ತಮ್ಮ ಜೀವನದ ಅಮೂಲ್ಯ ಸಮಯವನ್ನು ಇದಕ್ಕಾಗಿ ತೆಗೆದಿಟ್ಟಿರ್ತಾರೆ. ಸೊ ಅಂಥವ್ರಿಗೆ ಯಾರಿಗೂ ಕೂಡ ಮೋಸ ಆಗಬಾರ್ದು ಅನ್ನೋ ನಿಟ್ಟಿನಲ್ಲಿ ಈ ಒಂದು ಪ್ರಕ್ರಿಯೆಗೆ ನಾವು ಕೂಡ ಬೆಂಬಲವಾಗಿ ನಿಂತಿದ್ದೀವಿ. ಸೊ ನೋಡೋಣ ಇದರ ಬಗ್ಗೆ ಇನ್ನು ಏನೇನಾಗುತ್ತೆ ಎಲ್ಲವನ್ನ ಕೂಡ ತಿಳಿಸ್ತೀನಿ ಅಂತ ಹೇಳ್ತಾ ಧನ್ಯವಾದಗಳು.